Puneeth Kerehalli. Hello,
ನಮಸ್ತೆ.
ನಮಸ್ತೆ. ಏನೋ ಬೆಳಿಗ್ಗೆ ಹೊಸಕೋಟೆಯಲ್ಲಿ ಹೋಗ್ಬಿಟ್ಟು ಅಂಗಡಿ ಕ್ಲೋಸ್ ಮಾಡಿಸಿ, ಏನು ವಿಷಯ ಇದು?
ಯಾರು ಮಾತಾಡ್ತಿರೋದು?
ಬೆಂಗಳೂರಿಂದ ಬಾಷಾ ಖಾನ್ ಅಂತ.
ಏನ್ ಹೆಸರು?
ಬಾಷಾ ಖಾನ್ ಅಂತ.
ಬಾಷಾ ಖಾನ್.
ಹೌದು.
ನಾನು
ಹಾ
ಹೊಸಕೋಟೆಗೆ ಹೋಗಿ ಇಲ್ಲಿ ಯಾರು ಗೋಹತ್ಯೆ ಮಾಡ್ತಿದ್ರಲ್ಲ, ಗೋವುಗಳನ್ನ ಕಡಿತಿದ್ರಲ್ಲ, ಅವ್ರ ತಿಕ್ಕ ನಾಲ್ಕು ಬಾರಿಸಿ ಓಡಿಸಿ ಅದನ್ನ ಕ್ಲೋಸ್ ಮಾಡಿಸಿದ್ನಿ.
ಹಾ ಹಾ. ಹೌದಾ? ಇವಾಗ ದಮ್ ಇದೆಯಾ ಬರೋದಕ್ಕೆ?
ನೀನು ನಿಮ್ಮಪ್ಪನ್ಗೆ ಹುಟ್ಟಿದ್ರೆ ನಾನ್ ಪೂರ್ತಿ ಕೇಳಿಸ್ಕೊ, ದಮ್ ಅಂದೆ ಅಲ್ವನಾ?
ಇವಾಗ ದಮ್ ಇದೆಯಾ ಬರೋದಕ್ಕೆ? ಅಲ್ಲ ಅಲ್ಲ, ಬೆಳಿಗ್ಗೆ ಹೊತ್ತು ಹೋಗ್ಬಿಟ್ಟು ಕ್ಲೋಸ್ ಮಾಡಿ. ಇಲ್ಲ ಇಲ್ಲ, ಕೇಳಿಸ್ಕೊ ಇಲ್ಲಿ.
ಲೇ ಭಾಷಾ, ಲೇ ಭಾಷಾ, ನೀನು ಓವರ್ ಆಗಿ ಮಾತಾಡ್ಬೇಡ, ನಾನು ಹೇಳದನ್ ಕೇಳಿಸ್ಕೊ.
ಇಲ್ಲಿ ಕೇಳಿಸ್ಕೊ. ಏಯ್ ಕೇಳಿಸ್ಕೊ, ನೀನ್ ಓವರಾಗಿ ಮಾತಾಡ್ತಾರೆ, ತಿಕ್ಕದಲ್ಲಿ ಹೊಡೆದ್ಬಿಟ್ಟು ಕ್ಲೋಸ್ ಮಾಡ್ಬಿಟ್ಟು.
ಲೇ ತಿಕ್ಕಾ ಮುಚ್ಕೊಂಡು ನೀನ್ ಹೇಳಿದೆ ಅಲ್ವನಾ, ಬರಕ್ ದಮ್ಮಿದೆ ಅಂದೆ ಅಲ್ವಾ, ಕೇಳಿಸ್ಕೊ.
ಅಯ್ಯೋ, ತಿಕ್ಕ ಮುಚ್ಕೊಂಡು ನೀನ್ ಕೇಳು, ತಿಕ್ಕ ಮುಚ್ಕೊಂಡು ನೀನ್ ಕೇಳು.
ಬರಕ್ ದಮ್ಮಿದೆ ಅಂದೆ ಅಲ್ವಾ, ಕೇಳಿಸ್ಕೊಳ್ಳೋ, ಹೇಳ್ತೀನಿ, ಕಂಪ್ಲೀಟ್ ಮಾಡ್ತೀನಿ, ಕೇಳಿಸ್ಕೊಳ್ಳಲೇ ಗಾಂಡು, ಕೇಳಿಸ್ಕೊ.
ಇವಾಗ ಕೇಳಿಸ್ಕೊ. ತಿಕ್ಕಿದ್ಮೇಲೆ ಹೊಡೆದಿದ್ಯಾ ಬೇಕಾದ್ರೆ ಗಾಂಡು ನೀನಾದ್ರೆ ಬಂದಿದ್ರೆ ಬೈಲಾಸಪುರ ಬಂದ್ಬಿಟ್ಟು ಕ್ಲೋಸ್ ಮಾಡ್ಸು.
ಬರಕ್ ದಮ್ಮಿದೆ ಅಂದಲ್ವಾ, ನೀನ್ ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ ಲೈವ್ ಲೊಕೇಶನ್ ಹಾಕು.
ಬೈಲಾಸಪುರ ಬಂದ್ಬಿಟ್ಟು ಕ್ಲೋಸ್ ಮಾಡ್ಸು.
ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ ಲೈವ್ ಲೊಕೇಶನ್ ಹಾಕೋ, ನಮ್ಮ ಅಪ್ಪನಿಗೆ ಹುಟ್ಟಿದ್ರೆ ಹಾಕ್ಬೇಡ ನೀನು.
ಅಲ್ಲ, ನಿಮ್ಮ ಅಪ್ಪನ್ ಬಿಟ್ಟಿದ್ರೆ ಬೈಲಾಸಪುರ ಬಾ, ಬೈಲಾಸಪುರ ಬಾಗುರು, ಬೈಲಾಸಪುರ ಬಂದ್ಬಿಟ್ಟು ಕ್ಲೋಸ್ ಮಾಡ್ಸು.
ನಮ್ಮ ಅಪ್ಪನಿಗೆ ಹುಟ್ಟಿದ್ರೆ ನೀನ್ ಹಾಕಕ್ ಹೋಗ್ಬೇಡ, ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ ಹಾಕು.
ಅದು ಗೋಹತ್ಯೆ ಅಲ್ವಾ?
ನಮ್ಮ ಅಪ್ಪಂಗ್ ಹುಟ್ಟಿದ್ರೆ ನೀನು ಲೈವ್ ಲೊಕೇಶನ್ ಹಾಕ್ಬೇಡ, ನಿಮ್ಮ ಅಪ್ಪನ್ ಹುಟ್ಟಿದ್ರೆ ಹಾಕು.
ಅದು ಗೋಹತ್ಯೆ ಅಲ್ವಾ? ಬಾ, ಬೈಲಾಸಪುರ ಬಂದ್ಬಿಟ್ಟು ಕ್ಲೋಸ್ ಮಾಡ್ಸು. ನಮ್ಮ ಊರ್ ಬಂದ್ಬಿಟ್ಟು ಕ್ಲೋಸ್ ಮಾಡ್ಸು ಬಾ.
ಈಗ್ಲೇ ಗೊತ್ತಾಗುತ್ತೆ ನೀನ್ ಯಾರ ಅಪ್ಪಂಗ್ ಹುಟ್ಟಿದ್ಯಾ ಅಂತ.
ಇವಾಗ
ಹಾಕ್ಲಿಲ್ಲ ಅಂದ್ರೆ ನಮ್ಮ ಅಪ್ಪಂಗ್ ಹುಟ್ಟಿದ್ಯಾ ಅಂತ, ಹಾಕಿದ್ರೆ ನಿಮ್ಮ ಅಪ್ಪಂಗ್ ಹುಟ್ಟಿದ್ಯಾ ಅಂತ ಹೇಳ್ತಾ ಇದೀನಲ್ಲೋ.
ಬೈಲಾಸಪುರ ಬಾಗುರು.
ನೀನ್ ಲೈವ್ ಲೊಕೇಶನ್, ನಾನ್ ಫೋನ್ ಮಾಡ್ಲಿಲ್ಲ, ನೀನ್ ಫೋನ್ ಮಾಡಿರೋದು.
ಇವಾಗ ಬೈಲಾಸಪುರ, ಇವಾಗ ಬೈಲಾಸಪುರ ಬಂದ್ಬಿಟ್ಟು ತಿಕ್ಕದಲ್ಲಿ ಹೊಡಿತೀನಿ ಅಂತ ಹೇಳ್ರಲ್ಲ, ತಿಕ್ಕದಲ್ಲಿ ಹೊಡಿತೀನಿ ಅಂತ ಹೇಳ್ರಲ್ಲ ಇವಾಗ.
ಬರ್ತೀಯಾ ಅಂದೆ, ಬರ್ತೀಯಾ ಅಂತ ಕರ್ದಿದ್ಯಾ ಅಲ್ವಾ? ಲೇ ಲೇ ಲೇ, ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ ಲೈವ್ ಲೊಕೇಶನ್ ಹಾಕು, ನಮ್ಮ ಅಪ್ಪನಿಗೆ ಹುಟ್ಟಿದ್ರೆ ಲೈವ್ ಲೊಕೇಶನ್ ಹಾಕ್ಬೇಡ.
ಹಾ, ಹಾಕಿ ಲೈವ್ ಲೊಕೇಶನ್ ಹಾಕಿ, ಹಾಕಿ ಲೈವ್ ಲೊಕೇಶನ್ ಹಾಕಿ.
ಹಾಕು ಹಾಕು, ಹಾಕಲೇ ಹಾಕಲೇ ಗಂಡು, ನೀನ್ ತಾನೇ ಕೇಳ್ದೋನು ಬರ್ತೀಯಾ ಅಂತ, ನೀನ್ ತಾನೇ ಕೇಳ್ದೋನು ಬರ್ತೀಯಾ ಅಂತ.
ಇವಾಗ ಲೈವ್ ಲೊಕೇಶನ್ ಹಾಕು. ರೆಸ್ಪೆಕ್ಟ್ ಕೊಟ್ಬಿಟ್ಟು ಮಾಡ್ತಾ ಇದ್ದೀನಿ, ರೆಸ್ಪೆಕ್ಟ್ ಕೊಟ್ಬಿಟ್ಟು ಮಾತಾಡ್ಬೇಕು.
ಯಾಕೆ ಬೀಜ ಇಲ್ವಾ ಕೆಳಗಡೆ?
ಇಲ್ಲ, ನಾನ್ ಬರ್ತೀನಿ ಅಂತ ಹೇಳಿಲ್ವಾ?
ಅದಕ್ಕೆ ಹೇಳೋದು ಬೀಜ ಇರ್ಬೇಕು ಕೆಳಗಡೆ.
ರೆಸ್ಪೆಕ್ಟ್ ಕೊಟ್ಬಿಟ್ಟು ಮಾತಾಡ್ತಾ ಇದೀವಿ, ರೆಸ್ಪೆಕ್ಟ್ ಕೊಟ್ಬಿಟ್ಟು ಮಾತಾಡ್ಬೇಕು.
ನೀನ್ ಕೇಳೋಕ್ ಮುಂಚೆ ಬೀಜ ಇರ್ಬೇಕಲ್ಲೇ. ಕೇಳೇ ಗಾಂಡು, ಅವನೇನಾರು ವಾಪಸ್ಸು ಬರ್ತೀನಿ ಲೈವ್ ಲೊಕೇಶನ್ ಹಾಕು ಅಂದ್ರೆ ಹಾಕೋ ಗಂಡಸ್ತನ ನಿನ್ಗಿಲ್ಲ ಅಂತ ನಿನ್ಗೆ ಅರ್ಥ ಆಗ್ಬೇಕು.
ಇದೆಲ್ಲ ಕೇಳಿಲ್ಲ ಕೇಳಿಲ್ಲ. ಲೈವ್ ಲೊಕೇಶನ್ ನೀವ್ ಬರ್ತೀವಿ, ಲೈವ್ ಲೊಕೇಶನ್ ನೀವ್ ಹಾಕುರು, ಲೈವ್ ಲೊಕೇಶನ್ ನೀವ್ ಹಾಕು, ನೀನ್ ಹಾಕುರು.
ಹಾಕಲೇ ಹಾಕೋ, ನೀನ್ ನಿಮ್ಮ ಅಪ್ಪನ್ ಹುಟ್ಟಿದ್ರೆ, ಏ ನಿಮ್ಮ ಅಪ್ಪನ್ ಹುಟ್ಟಿದ್ರೆ ಹಾಕಲೇ ಲೈವ್ ಲೊಕೇಶನ್ ಬರ್ತೀನಿ ಗಾಂಡು.
ಇವಾಗ ನೀನ್ ಇಟ್ಟಿದ್ರೆ ತಾನೇ ಹಾಕು ನೀನು.
ಯಾವನ ಹತ್ರ ಮಾತಾಡ್ತಿದ್ಯಾ?
ಇವಾಗ ನೀನ್ ಹಾಕು.
ಯಾವನ ಹತ್ರ ಮಾತಾಡ್ತಿದ್ಯಾ?
ಇವಾಗ ಲೈವ್ ಲೊಕೇಶನ್ ಹಾಕು.
ಹಾಕೋ ಗಾಂಡು, ಲೈವ್ ಲೊಕೇಶನ್ ಹಾಕಲೇ, ಹಾಕೋ ಲೈವ್ ಲೊಕೇಶನ್ ಗಾಂಡು.
ಇವಾಗ ನಾನು ಬರ್ತೀನಿ ಅಂತ ಹೇಳ್ತಾರಲ್ಲ, ಹಾಕು.
ನೀನ್ ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ ಲೈವ್ ಲೊಕೇಶನ್ ಹಾಕು, ನಾನ್ ನಮ್ಮ ಅಪ್ಪನಿಗೆ ಹುಟ್ಟಿದ್ರೆ ಬರ್ತೀನೋ ಇಲ್ವೋ ನೋಡು.
ಇವಾಗ ನೀನ್ ಹಾಕು, ನೀನ್ ಹಾಕಮ್ಮ, ನೀನ್ ಹಾಕಮ್ಮ, ಲೈವ್ ಲೊಕೇಶನ್ ಹಾಕು. ನಾವು ಬರ್ಲಿಲ್ಲ ಅಂತ ನೋಡು.
ಯಾಕೆ ಗಾಂಡು ಕೇಳ್ಬೇಕಾದ್ರೆ ತಿಕ್ಕಲ್ ದಮ್ ಇರ್ಲಿಲ್ವಾ? ಕೇಳ್ಬೇಕಾದ್ರೆ ಬರ್ತೀಯಾ ಅಂತ ಕೇಳ್ದಲ್ಲ, ದಮ್ ಇರ್ಲಿಲ್ವಾ?
ಹಾ, ಏನ ಇವಾಗ ಹೊಸಕೋಟೆಯಲ್ಲಿ ಬಂದು ತಿಕ್ಕಲ್ಲಿ ಬಂದು ಹೊಡೆದಿದ್ದೀನಿ ಅಂತ ಹೇಳಿದ್ರಲ್ಲ, ಅದಕ್ಕೆ ನಾನು ಹೇಳ್ತಲ್ಲ ಇವಾಗ.
ಬರ್ತೀಯಾ ಅಂತ ಕೇಳ್ದಲ್ಲೋ ಗಾಂಡು, ಯಾಕೆ ನಿಮ್ಮ ಅಪ್ಪನ್ ಹುಟ್ಟಿರ್ಲಿಲ್ವಾ ಆಗ ನೀನ್ ಆ ಮಾತ್ ಕೇಳ್ಬೇಕಾರೆ?
ಅದೇ ಇವಾಗ ಬಲ್ಲಾಸಪುರ ಬಂದ್ಬಿಟ್ಟು ನೋಡು, ನಮ್ಮೂರ್ಗ್ ಬಂದ್ಬಿಟ್ಟು ಬಾಗ್ರು.
ಬರ್ತೀಯಾ ಅಂತ ಕೇಳ್ದಲ್ಲೋ, ಏ ಬರ್ತೀಯಾ ಅಂತ ಕೇಳ್ದಲ್ಲ, ಆಗ ನಿಮ್ಮ ಅಪ್ಪನ್ ಹುಟ್ಟಿರ್ಲಿಲ್ವಾ?
ಇವಾಗ ನಮ್ಮೂರ್ಗೆ, ಇವಾಗ ನಮ್ಮೂರ್ಗೆ ಬಾಗ್ರು.
ನೀನ್ ನಮ್ಮ ಅಪ್ಪನ್ ಹುಟ್ಟಿದ್ದ? ಬರ್ತೀಯಾ ಅಂತ ಕೇಳ್ದಲ್ಲ, ಆಗ ನೀನ್ ನಿಮ್ಮ ಅಪ್ಪನ್ ಹುಟ್ಟಿರ್ಲಿಲ್ವಾ? ನಮ್ಮ ಅಪ್ಪನ್ ಹುಟ್ಟಿದ್ದ?
ಲೇ ಚಾಡು, ಲೇ ಲವಡಕ್ಕೆ ಬಾಲ್ ಚಾಟ್ ಬಾ ಬೇಕಾದ್ರೆ.
ಗಾಂಡು ಲೈವ್ ಲೊಕೇಶನ್ ಹಾಕು, ಬರ್ತೀನಿ. ಲೈವ್ ಲೊಕೇಶನ್ ಗಂಡಸ್ತಾನ ಇಲ್ವಾ?
ಹಲೋ.
ಹಾಕು ಹಾಕೋಗಲ್ಲ, ಹಾಕೋ ಲೈವ್ ಲೊಕೇಶನ್ ಬರ್ತೀನಿ.
ಲೇ ಲೇ ಪುನೀತ್,
ಲೈವ್ ಲೊಕೇಶನ್ ಬರ್ತೀನಿ.
ಲೋ ಲೋ ಹಿಜಡ, ಲೋ ನೀನ್ ಒಬ್ಬನೇ ಕೈಯ.
ಲೇ, ಮೀಸೆ ಮೇಲೆ ಕೈ ಎತ್ಕೊಂಡ್ ಬದುಕೋರ್ಲೇ ನಾವು, ನಿಮ್ ತರ ಚುಚ್ಚ ತರ ಬದುಕೋರಲ್ಲ ಗಾಂಡು ನನ್ನ ಮಗನೇ.
ಲೋ ಹಿಜಡ, ಕೇಳಲ್ಲಿ ಅಲ್ಲಿ ಮಾಡ್ಕೊಂಡು ಹೋಗ್ತೀನಿ.
ಲೇ, ಚುಚ್ಚ ತರ ಬದುಕೋರಲ್ಲ ನಾನು.
ಲೋ, ನೀನು ರಾತ್ರಿ ಹೋಗ್ಬಿಟ್ಟು ನೀವು ಒಂದೇ ಮನೇಲಿ ಬಿಟ್ಟು ಮನೆ ಮನೆ ಬಂದಿದ್ದೀನಿ.
ಅವನ ಅಜ್ಜಿ ಲೇ, ಯಾವನಿಗೆ ಹೇಳ್ತಾ ಇದೀಯಾ? ಯಾವನ್ಗ ಹೋಗಿ ಹೇಳ್ಕಲ್ಲ ಲೇ, ಯಾವನ್ಗ ಅವ್ನ ಯಾವನ ನಾಮರ್ದ್ರು ಇರ್ತಾರಲ್ಲ ಅವ್ರಿಗೋಗಿ ಹೇಳ್ಕೊ.
ಅದಕ್ಕೆ ನೀನು ಹೊಸ್ಕೋಟೆ ಬಂದು ಎದುರುಕೊಂಡೆ ಅಲ್ಲಿ.
ಅವನ ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ ಲೈವ್ ಲೊಕೇಶನ್ ನೀನು
ಏ ಇಡಲ್ಲೇ, ಯಾವನ ಹತ್ರ ಹೋಗಿದ್ ಮಾತಾಡ್ತಾ ಇದೀಯ ನೀನು? ಲೇ ಹೋಗ್ಬಿಟ್ ಲೇ, ಯಾವನ ಹತ್ರ ಕಚರಾ ಜನ ಹತ್ರ ಹೋಗ್ಬಿಟ್ಟು ಮಾತಾಡ್ತಾ ಇವಾಗ ಕಚರಾ ಜನ ಹತ್ರ ಹೋಗ್ಬಿಟ್ಟು ನೀನು ಮಾತಾಡ್ತೀಯಲ್ಲ ಗುರು, ಹೋಗ್ಬಿಟ್ಟು ಹೋಗ್ಬಿಟ್ಟು ಕಚರಾ ಜನ ಹತ್ರ.
ಇಡಲೇ ಲೈವ್ ಲೊಕೇಶನ್. ನಿಮ್ಮ ಅಪ್ಪನ್ ಹುಟ್ಟಿದ್ರೆ ಲೈವ್ ಲೊಕೇಶನ್ ಹಾಕು ನೋಡೋಣ.
ಏ ಇಡಮ್ಮ ಫೋನ,
ಲೇ ಇಡ, ತಿಕ್ಕ ಮುಚ್ಕೊಂಡ್ ಫೋನ್ ಲೇ.
ಏ ಇಡಲ್ಲೇ.
ಮಾಡಿರೋದ್ ನೀನು ಗಾಂಡು, ಇಡು phone.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.